Hi friends, welcome back to my YouTube channel. ಬೊಕ್ಕ ಇಂಚೆಲ್ಲರ್ ಮಾತೆರ್ಲ ಸೌಖ್ಯೆಲ್ಲರ್ ಪನ್ನೆ ಎನ್ನುವೆ. ಯಾನಿತ್ತೆ ಜಿಯಾನಲ್ಲೇ ತೊಂಬರ್ರ ಪಿದಾಡ್ನಿ. ಇನಿ ಜಿಯಾನ್ಲ ಇಜ್ಜೆರ್, ಜಿಯಾನ್ ಪೊಪ್ಪಲೆತ್ತಿಜೆರತ್ತೆ. ಅಂಚ ಯಾನ್ ಒರ್ತಿ ಎತ್ತೇನು ಪಗೆಲ್ಡ್ ಉರು ಉರು ಒಂದಿತ್ತುಂಡು. ಜಿಯಾನ ಪೊಪ್ಪ ರಡ್ಡ್ ದಿನ ಇತ್ತೇರು, ಹುಷಾರಿತ್ತಿಜತೆ. ಜಿಯಾನಿಗ್ಲು ಹುಷಾರಿತ್ತಿಜಿ, ಅರೆಗ್ಲು ಹುಷಾರಿತ್ತಿಜಿ, ಅಂಚ ಇತ್ತೇರು ಇಲ್ಲಡ್. ಅಂಚ ಇನಿ ರಡ್ಡ್ ಜನಲ ಇಜ್ಜಿ, ಬಾ ಬಾರಿ ಉರುವ ಒಂದಿತ್ತುಂಡು. ಅಂಚ ರಡ್ಡ್ ವನಸ್ ಮಲ್ತೆ ಅಡೈಗೆ ಜೊತೊಂಡೆ ಲಕ್ಕದೊಂಚೂರು ವೀಡಿಯೋ ಎಡಿಟ್ ಪೂರ ಮಲ್ಪರೆ ಇತ್ತೆ. ವೀಡಿಯೋ ಪೂರ ಎಡಿಟ್ ಮಲ್ತದು ಇತ್ತೆ ಪಿದಾಡ್ನಿ. ಡ್ರೆಸ್ ಚೇಂಜ್ ಮಲ್ಪುಜಿ ಬತ್ತದು ಸ್ಕೂಲು ಕೂಡ ಫಾರಂಡತ್ತ ಬಂದು. ತಾರೆ ಒಂಚೂರು ಬರ್ಚಿನಿ, ತಾರೆ ಪೂರ ಅಡರ್ದ ಲೆಕ್ಕ ಆತಂದು. ಎಣ್ಣೆ ಪಾಡಂದು ಮಸ್ತ್ ದಿನ ಆಂಡ್. ಇತ್ತೆ ತೂವೊಡು ನನ್ನ ಜಿಯಾನ್ಗೆ ಏಪ ರಜೆ ಉಪ್ಪುಂಡು ಅಪಗ ಎಣ್ಣೆ ಪಾಡ್ನು. ಅಂಚ ಬಾಕಿಲ್ ಪೂರ ಪಾಡಿನ ಅಂದ್ ಪೂರ ತೂಯಿನಿ. ಬಾಕಿಲ್ ಸುರುಕೆ ಪಾಡ್ದೀಪುನಿ ಅಂದೆ ಪಂಡ ಇಂಕ್ ಒಲ್ಪಲ ಪಿದಯಿ ಪೂರ ಪೋಪೆತ ಆ ಟೈಮುಡು ಉಂದು ಬಾಕಿಲ್ ಪಾಡಿಯನ ಇಜ್ಜ, ಗ್ಯಾಸ್ ಬಂದ್ ಮಲ್ತೇನ ಇಜ್ಜ ಪಂದ್ ಮಸ್ತ್ ಟೆನ್ಷನ್ ಆಪುಂಡು ಎಂಕ್. ಪಂಡ ಜಿಯಾನ ಪೊಪ್ಪ ಇತ್ತೆರ್ ನಾರೆ ಪಾಡ್ವೆರತ್ತೆ, ಅವು ಟೆನ್ಷನ್ ಇಪ್ಪುಜಿ. ಉಂದು ಯಾನಂಡ ಎಂಕ ಒಲ್ಪಲ ಪೋದು ಬನ್ನೇಟಲ ಅವ್ವೇ ಮಂಡೆ ಬೆಚ್ಚ ಆವೊಂದಿಪ್ಪುನು. ಚಾವಿ ಪತೊಂದೇನ ಇಜ್ಜ ತೂವೊಡು, ಚಾವಿ ಉಂಡು. ಇತ್ತೆ ಕಾಂಡೆ ಪೋನಾಗ ಆತುಂಡು. ಮಮ್ಮಿ ಎಂಕ್ ಮ್ಯಾಗಿ ಮಲ್ತ್ ಕೊರೊಡು ಉಂದು ಐಕ್ ಪಂತೆ ಬಾಬಾ ಟ್ವಿ ಉಂದು ಕ್ಲಾಸ್ ಉಂದು ಶಾಲೆಡ್ ಬತ್ತಿ ಬೊಕ್ಕಿರೆಗ್ ಮ್ಯಾಗಿ ಮಲ್ತ್ ಕೊರ್ಪೆ ಪಂದ್. ಇತ್ತೆ ಪಾಪ ಬತ್ತದ ಟ್ಯೂಷನ್ ಪೋರುಂಡು. ಕೊಡೆ ಪನ್ ಕೊಡೆದ ವೀಡಿಯೋ ತೂಯಿಪ್ಪ ನಿಕ್ ಟ್ಯೂಷನ್ ದ ಪಾತೆರ ಪೋದಿತ್ತೆ. ಅಂಚ ನನ ಪನೊಡ್ಚಿ ಜಾಸ್ತಿ ಲೋಡ್ ಆಪುಂಡು. ಜಾಸ್ತಿ ಲೋಡುದ ಪ್ರಶ್ನೆ ಇರ್ಲ ಇಲ್ಲಡ್ ಓದೊಂದಿಜ್ಜೆ. ಅಲ ಈ ಸರ್ತಿ ಇಂದೆಕ್ ಜೂನಿಯರ್ ಕೆ ಜಿಗ್ ಆಜಾಜಿ ಬುಕ್ ಪೂರ ಉಂಡು. ಏನ ಮಲ್ಪುನು ಗೊತ್ತಾಪುಜ. ಯಾನ್ ಪನ್ನೆ ಚೂರ್ಲಕ್ಕೆ ಏನೊಂದಿಜ್ಜೆ. ಓದರ ಕುಲ್ಲು ಬಂಡಲ ಪಿಂಕ ನಾಡ ಒಂದು ಅಂಚಿಂಚ ಅಂಚಿಂಚ ಪೋಂದಿಲ್ಲ. ಐಕ್ಕೋಸ್ಕರ ಟ್ಯೂಷನ್ ಪಾಡ್ನಿ. ಜಿಯನ್ನ ಪೊಪ್ಪಡ ಪೂರ ಪಾತೆರಿಯ ಐಕ್ ಪಾಡು ಪಾಡ್ಗ ಬಂಡೇರ ಸುರುಕು ಬೊರ್ಚಿ ಬಂಡೇರು ಜಾಸ್ತಿ ಆಪುಂಡು ಜೋಕ್ಲೆಗ್ ಬಂದು. ಅಂಡ ಒಂಜಿ ಗಂಟೆದ ಪೊರ್ತಾಂಡಲ ಪೋದು ಬರಡ್ ಅಂದ್ ಅಟ್ಲೀಸ್ಟ್ ಒಂತೆ ಓದರ ಇಂಟ್ರೆಸ್ಟ್ ಬರ್ಪುನಂತ ಅಂದ್ ತೂವೊಡು. ಇತ್ತೆ ಬತ್ತಿ ಬೊಕ್ಕ ದಾದ ಪನ್ಪೆಂದು ಅಕ್ಕ ಅಪ್ಪೆ. ಅಂಚ ಆಜಾರೆ ಇರ್ದು ಒಂಜಿ ಏಳಾರೆ ಏಳು ಮುಕ್ಕಾಲು ಮುಟ್ಟ ಟ್ಯೂಷನ್ ಕ್ಲಾಸ್ ಉಂಡು. ಐನ್ ಐನರೆಕ್ಕಿಲ್ಲ ಬರ್ಪ. ಐನ್ ಗಂಟೆ ಸ್ಕೂಲ್ ಪುಂಡ ಎಂಕುಲು ಆ ಅಪ್ಪೆ ಮಗೆ ಪೂರ ಆಡೊಂದು ಬನ್ನಾಗ ಐನರೆ ಗಂಟೆ ಆಪುಂಡು. ಐರ್ದೊಕ ನೀರು ಜಿಂಜಾದ್ ಟ್ಯೂಷನ್ ಕ್ಲಾಸ್ ಪೋಡು. ಟ್ಯೂಷನ್ ಹಿಡ್ದು ಬುದ್ದು ಬತ್ತದು ಕುಡ ಏಳಾರೆ ಏಳು ಮುಕ್ಕಾಲನ ಪೋಡು. ಇನಿ ಫಸ್ಟ್ ಡೇ ಆಯ್ತು ಟ್ಯೂಷನ್. ಹೆಚ್ಚ ಕುಲ್ಲವಜಿ ಬೇಗ ಪೋತೆಲ್ಲ ತಾರ್ಪೆ ಅಟ್ಲೀಸ್ಟ್ ಒಂತೆ ಕುಲ್ಲಾಗ ಅಂದ. ಆಯನ ಪುಸ್ತಕ ಎಲ್ಲ ಜಿಂಜಾದ್ ಇತ್ತಿಜಿ ಟ್ಯೂಷನ್ದ ಬ್ಯಾಗ್ಡ್. ಎಂಕ್ ಬತ್ತದ ಉದಾಸೀನಲ ಒಂದಿತ್ತು, ಉರುಲ ಒಂದಿತ್ತು, ಏರ್ಲೆತ್ತಿಜರತೆ. ಅಂಚ ಎಡ್ಡೆಡ್ ಜೈದೇನೆ ಎಡ್ಡೆಡ್ ಜೈದ ಮೇಲೆ ನಿದ್ರೆ ಮಂತಿತ್ತಿಜಿ. ಸೋಪುಡು ಬುರೊಂದು ಮೊಬೈಲ್ ತೂವೊಂದಿತ್ತೆ ವ್ಲಾಗ್ ಪೂರ. ಆಂಡ ಒಂಚೂರು ನಿದ್ರೆ ಬರ್ತಲೆಕಲ್ಲ ಆಂಡ ಅಂಚ ಆ ನಲ್ಪ ಇರತ್ತೆರಡು ಮಾಂಡ್ ನನ್ನ ಅಕ್ಕ ಬರ್ಪೆ ಸಿನಿಮಾ ನತಿಗೆ ಮನ್ಪುಡು ಅಂಚ.
ಆ ಫ್ರೆಂಡ್ಸ್ ತುಕ ನನ್ನ ಬೊಕ್ಕ ತಿಕ್ಕಗ ಪೋನಾಗಂತ ವೀಡಿಯೋ ಮಲ್ಪರ ಆಪುಜಿ ಎಂಕ್. ಅಲ್ಲ ಟ್ಯೂಷನ್ ಪೋದು ಜಿಯಾನಲ್ಲೇ ತಾತ್ತೆ ಜಿಯಾನಲ್ಲೇ ತಂಬತ್ತದು ಮೂಲು ದಾಲ್ ಮಲ್ತೆ ತೋಜು ನಿಕ್ಲೆಗ್ ಬಯ್ಯಾಗ. ಅಂಚಿರ್ದು ನುಪ್ಪು ಬೇಯೊಂದುಂಡು. ಕೋಡೆದ ತೆತ್ತಿದ ಕಶ್ಪು ಉಂಡು ತೋಡೆ ಒಂತೆ ಒರಿದುಂಡು ತೆತ್ತಿದ ಕಶ್ಪು ಒರೆ ಯಾನ್ ಮಲ್ಪುಜಿ ಇಂದೆ ಬೊಕ್ಕ ಕುಡ ಆಂಡ್ ಎಲ್ಲೆ ಕಾಂಡೆ ಜಿಯಾನಗ್ಲ ಸ್ಕೂಲು ಪೋನಾಗ ವನಸ್ ಮಲ್ತು ಪೋರೆಂಡತೆ ಅಂಚ ಕುಡ ಏರ ಮಧ್ಯಾಹ್ನ ಹದ ಬುಡ್ತೊಂದು ಕುಲ್ನೋಲ್ ಪಂದ್ ಇತ್ತೆನೆ ಮಲ್ತೀಪೆ. ಅಂಚಲ ನುಪ್ಪು ಪೂರ ಮಲ್ಪರುಂಡು ಐತೆ ಉಂದುಲ ಕೆಲಸ ಆಡು ಬಂದು ಮಲ್ತೇನೆ. ಜಿಯನ್ನ ಪಪ್ಪ ದಾಲ್ ದಪ್ಪ ಅವಡು ಅವು ನೀರು ನೀರು ಆಪುನತ್ತೆ ಕೆಲ ತೆಲ್ಪು ಮಲ್ಪೆರೆ ಅವರಿಗೆ ಇಷ್ಟ ಆಪುಜಿ ದಪ್ಪ ದಪ್ಪ ಮಲ್ಪೊಡು ಅವಣ ಖುಷಿ ಆಪುಂಡು. ಬನ್ನ ಕ್ಯಾಬೇಜ್ ಪತ್ತ ಇತ್ತೆ ಕ್ಯಾಬೇಜ್ ಮಲ್ಪೊಡು ಕ್ಯಾಬೇಜ್ ಮಲ್ಪುಜಿ ನಾನು ಎಲ್ಲ ಮಲ್ಪುನು. ಅಂಚ ಜಿಯಾನ್ ಮೂಲೆಗಳು ಹಾಯ್ ಬಲ್ಲೆ ಒರ ಹಾಯ್ ಬಲ್ಲೆ ಒರ ಹಾಯ್ ಬಲ್ಲೆ ಆಯ್ ತಿಂಡ್ರುಂಡು ವೆಫಾರ್ ತಿನ್ನೊಂದಿಲ್ಲ ಮಮ್ಮಿ ಬಡ ಆಪುಂಡಲ್ಲ ಕುರ್ಬಂಡೆ. ಅಂಚ ಐಕ್ ಅವು ಒಂದು ಕೊರ್ಪುನ ಹಿಡ್ದು ಒಂಚೂರು ವೆಫಾರ್ ಪಾಡ್ದು ಕೊರಿಯ ನಾನಂತ ವನಸ್ ಮಲ್ಪರುಂಡೈತೆ. ನನ್ನ ಜಿಯಲ್ಲ ಬೇಗ ಜಿಪ್ಪೆ ಸಾಕಾಪಣತಿ ತಂಚಿ ಇಂಚಿ ಪೋದು ಬರ್ತದೆ. ಅಂಚ ಎಂಕಲ ಸಾಕಂಡಿನಿ. ಅಂಚ ನುಪ್ಪು ಬೇಯೊಂಬತ್ತ ನುಪ್ಪು ನಂಜಿ ಬಂದ್ ಮಲ್ಪುಗ ಹೆಚ್ಚು ಬೇಯ್ತಂಡಲ್ಲಿ ಬಿಸ್ಕಿ ಬಿಸ್ಕ ಆಪುಣತೆ. ಬೊಕ್ಕ ನಮ್ಮ ಐರ ಅನ್ಪೆರು ಕೂಡ ಚಾವಲ್ ನಮ್ಮನ ಊರ್ ದಾರಿ ತಲೆಕನೆ ಒಂದು ಲಾರಿ ಅಂಚ ಅದು ಪೋಡಿಗಿಜ್ಜಿ ಆಂಡ ಹೆಚ್ಚ ಬೇಯ್ತಂಡಲ್ಲ ಊರ್ ದಾರಿ ಎಂಚ ಆಪುಂಡು ಎಡ್ಡೆ ಆಪು ಜೊತೆ ಉಂಡ್ರ ಉಣ್ಣೆ ಉಂಡೆ ಕಾಪುನ ಆ ಉಂಡೆ ಕಾಪು ಜೊತೆ ಐಕ್ಕೋಸ್ಕರ. ಅಂಚ ಆ ಫ್ರೆಂಡ್ಸ್ ತೂಕ ನಾನು ಏನ ಆಪುಂಡು ಏನ ಕತೆ ಅಂದ್ ಕೋಡೆದ ವೀಡಿಯೋ ನಾನು ನೀನು ಕಂಟಿನ್ಯೂ ಮಲ್ತೊಂದಿಲ್ಲ. ಆ ಕೋಡೆ ಅಂತ ಬೊಕ್ಕ ಮಲ್ಪರ ಪೋಯ್ಜಿ ವೀಡಿಯೋ ಇತ್ತೆ ಚಾಕ್ ನೀರ್ ದಿಯ ಸ್ಕೂಲ್ ಉರ್ದು ಬತ್ತೆ ಎಂಕೋಲು ಇತ್ತೆ ಚಾ ಮಲ್ಪುಗ ಒಂಜಿ ಪಂದ್ ಚಾಕ್ಲ ನೀರ್ ದಿಯ ಚಾಕ್ ನೀರ್ ದೀ ಇದು ಸಕ್ಕರೆ ಖಾಲಿ ಆಯ್ತು ಸಕ್ಕರೆ ಜಿಂಜಾವ ಬನ್ನಿ. ಕೋಡೆದ ರಾತ್ರಿ ಅಂತೂ ವೀಡಿಯೋ ಮಲ್ತೆ ಬೊಕ್ಕ ಇನಿ ಅಂತೂ ವೀಡಿಯೋ ಮಲ್ತೊಂದಿಲ್ಲ. ಏನ ಮಲ್ಪೊಡು ಅಂತ ಗೊತ್ತಾವುಜಿ ಟೈಮ್ ಯಾವುದು ಇತ್ತು ಅದಕ್ಕೋಸ್ಕರ. ಪಿದಾಯಿ ಪೋನ ಮಾರ್ಕೆಟ್ದ ಮಲ್ಪೊಲಿ ಪಂಡ ಅರ್ಜೆಂಟ್ ಅರ್ಜೆಂಟ್ ಜಿ ಅನ್ನಕ್ಲೆಲ್ಲ ಪೋಪುಡು ಬೊಕ್ಕ ಪಿರ ಬನ್ನಾಗ ದೊಂಬು ಓದೇರೆ ಒಂತೆ ನೀ ದೊಂಬಿಜ್ಜಿ ಬರ್ಸಲ ಒಂದು ಇಂಚಿರ್ದು ದೊಂಬುಲುಂಡು ಆದಿ ಜೋರು ದೊಂಬು. ಯಾನು ಚಾ ಒರಾನೆ ಮಲ್ಪುನು ಪಂಡ ಬಯ್ಯಾಡು ಜಿಯನ್ನ ಪಪ್ಪಾಗಲ ಎಂಕ್ಲೆಗಲ ಎಂಕ್ಲೆ ಪಂಡ ಜಿಯಾನ್ ಹೊರರ ಪರ್ಪುಜೆ ಬಿಸ್ಕಿಟ್ದಾಲ ಮುಕ್ಕ ತಿನ್ಪೆ. ಇನಿ ಇಂಚ ವ್ಯಾಪಾರ ಪೂರ ತಿನ್ನಂಡ ಚಾತ್ ಅಗತ್ಯ ಇಜ್ಜಿ ಎಂಕ್ ಒಂಚೂರು ಮಾತ್ರ ಪರ್ಪುನು. ಎಂಕ್ ಇತ್ತಿತ್ತೆ ಚಾತ್ ಅಭ್ಯಾಸ ಏನಿದು ಚಾತ್ ಅಭ್ಯಾಸ ಎಲ್ಲ ಇತ್ತೀಚೆ. ಅಂಚ ಸ್ಕೂಲಿಗೆ ಪೋನಾಗ ಒಂಜಿ ಡ್ರೆಸ್ ಪಾಡ್ದಿತ್ತೆ ಇಂದು ಇತ್ತದು ಇತ್ತೆ ಒಂದು ಟೀ ಶರ್ಟ್ ಪಾಡೊಂದು ಕುಲ್ದು ದಾದ ಪಂಡ ಅವು ಮಸ್ತ್ ಸೆಕೆ ಆವೊಂದಿತ್ತಡು. ಈತ್ ಬರ್ಸ ಬತ್ತದಿಲ್ಲ ಸೆಕೆ ಒಂಜಿ ಕಮ್ಮಿ ಆವೊಂದಿಜ್ಜಿ. ನುಪ್ಪು ಮಧ್ಯಾಹ್ನನೇ ಮಲ್ತದೆ ನಾನು ಬ ನುಪ್ಪು ಮಲ್ಪುನ ಕೆಲಸ ಒಂಜಿ ಇಜ್ಜಿ. ತೂವೊಡು ಕಶ್ಪೇನ ಮಲ್ಪುನು ಬೊಕ್ಕ ಕೂಡ ದಾಲ್ ಮಲ್ದೈತೆ ಅವೇ ಉಂಡು ರಾತ್ರಿಗೆ. ಆಂಡ ಕ್ಯಾಬೇಜ್ ಮಲ್ಪುಗಂದಿಲ್ಲ ದಾಲ್ಲ ಕ್ಯಾಬೇಜ್ ಎಡ್ಡೆ ಆಪುಂಡತೆ. ಅಂಚ ಈತ ಆಜರೆಕ್ ಜಿಯನ್ನ ಟ್ಯೂಷನ್ ಬಿಟ್ರೆ ಪೋಡು.
ಫೋನಾಗನ ಬಾಜನ ಪೂರ ದೆಕ್ಕದ ಪಾಡ್ ಪೋಯಿನಿ ಯಾನು. ಬತ್ತದ ಎಂಕ್ ನನ್ನ ಬಂಗ ಆಪುಂಡು ಪಂದ್ ಒಂತೊಂದು ಕೆಲಸ ಫ್ರೀ ಪೂರ ಮಲ್ತೊಂದುಂಡ ಅದು ಬಂಗ ಆಪುಜ ಐಕ್ಕೋಸ್ಕರ. ಪೂರ ಬಾಜನ ನನ್ನ ಮಿತ್ತು ನುಂಗು. ಬಾಜನ ನೀರು ಪೂರ ಸ್ಲ್ಯಾಪ್ ಮಿತ್ತು ಇಂಚದ ಕಂಕಣ ಪಾಡ್ದಿತ್ತ ಕುಂಟು ಪಾಡೊಂದು ಇತ್ತ ಏನ ಕುಂಟು ತಿರ್ತು ಬೋದನ ಅನ್ನ ತಿಕ್ತಿಜಿ. ನಾನಿತ್ತ ತೂವೊಡು ಕೋಟನ್ ಕುಂಟು ಒಂಜಿ ನಾಡೊಂದು ದಿವಡಾಪುನು ಅಂಚ. ನಾನು ಜಿಯನ್ನ ಟ್ಯೂಷನ್ ಬ್ಯಾಗ್ ರೆಡಿ ಮಲ್ಪೊಡು. ಸ್ಕೂಲ್ದ ಬ್ಯಾಗ್ನ್ಯಾಗ ಟ್ಯೂಷನ್ ಕೊರ್ಪುಜಿ, ದಾಯೆ ಪಂಡ ಪುಸ್ತಕ ಪೂರ ಹಾಳು ಮಲ್ಪುವೆ ಐಕ್ಕೋಸ್ಕರ. ಆಯನ ಟ್ಯೂಷನ್ ದುಂಬುದ ಬ್ಯಾಗ್ ತೂತ ಐನೆ ಕೊರೊಂದುಲ್ಲೆ, ದಾಲ ಪುಸ್ತಕ ದಾಲ ಕೊನಾರ್ ಇಜ್ಜತ ಪಂದ್. ಅಂತ ಬತ್ತದ ಸುರುಕು ಮೊಬೈಲ್ ಕೊರೊಂದು ಆಂಡ್ ಒಂತ ಮೊಬೈಲ್ ತೂವರ ಮೊಬೈಲ್ ಕೊರ್ದು ಕುಲ್ಲದನು. ಬಂಜಿಗ್ ವೇಫರ್ದಾಲ ತಿನ್ಪೆ. ಬೊಕ್ಕ ರಾತ್ರಿ ಬೇಗ ವನಸ್ ಕೊರ್ಪು ಇತ್ತೆ ಅಂಚ. ಚಾಲ ಕುದ್ದಿ ಬರ್ತೇನೆ. ಚಾಲ ಒಂತೆ ವೇಫರ್ಲ ಪಾಡೊಂದು ಬರ್ತೇನೆ. ಜಿಯಾನ್ ತುಲೆ ಸ್ಕೂಲ್ ಹೊರ್ದು ಬರ್ತದೆ, ಖಾಲಿ ಚಡ್ಡಿ ತಿರ್ಗೊಂದುಲ್ಲೆ. ವೇಫರ್ ತಿನ್ಪುಜಾರು ಅವಿತ್ತ ತಿನ್ನನತ ಬೇತೆ ಏನ ಬೋಡಿರೆ ಬಿಸ್ಕಿಟ್ ಕೊರಡ.
ಸರಿ ಕೂಚಿ, ಸರಿ ಕೂಚಿ, ಸರಿ. ಅಟ್ಟ ಮುಟ್ಟ ಕೊಯ್, ಅಟ್ಟ ಮುಟ್ಟ, ಅಟ್ಟ ಮುಟ್ಟ ಕೊಯ್. ಶಿವಂ ಶಿವಂ ಮಲ್ಪೇರು. ಅಟ್ಟ ಅಟ್ಟ ಮುಟ್ಟ ಕೊಯ್ಲಪ್ಪ. ಗುಡ್ ಬಾಲೆ ತುಲೆ ಶಾಲೆ ಪೋದು ಪೂರ ಕಲ್ತದನು. ಅಟ್ಟ ಅಟ್ಟ ಮುಟ್ಟ ಕೊಯ್ಲಪ್ಪ. ಹಾಂ, ವೆರಿ ಗುಡ್. ಅಂಚ ಹಾಂ ಅಂಗಿ ಪಾಡ್ಕ ಬೊಕ್ಕ ಇತ್ತ ಟ್ಯೂಷನ್ ಪೋನಾಗ. ಸರಿ ಖುಷಿಲೆ ಸರಿ. ಅಟ್ಟ ಮುಟ್ಟ ಕೊಯ್ಯಿ. ಅಜ್ಜರ್ ಕುಲ್ಲು ಲೆಕ್ಕ ಕುಲ್ದಾತ. ಆ ಅಜ್ಜರೈ ಆ ಟೀಚರ್ ನಿಕ್ಕೇನ ಬಂತೇರು? ಅಂಚ ನಿಲಟ್ಟು ಪಾಡ್ದೇರ್ಲ ತಿನ್ಪೆರ ಬಾಬಾ. ಆ ಎಂಕಲ ಕೊರಡು ವೆಫರ್. ಆ ಅವ್ ಅಂಚಿ ಶೀ ನರಕಾಪುಂಡು. ಒಂಜಿ ಸೈಡ್ ಮೊಬೈಲ್ ಉಂಡು ಅತ್ತೆ ತುಂಡು ಮಲ್ಪರ ಆಪುಜಿ ಬೇಕು ನಿಲಟ್ಟು ದೀದು ತುಂಡು ಮಲ್ಪನು. ಜಿಯಾನ್ ಇತ್ತೆ ಬತ್ತೆ ಸ್ಕೂಲ್ ಉರ್ದು ಆ್ಯಂಡ್ ಯೂನಿಫಾರ್ಮ್ ದೆತ್ತ ಯೂನಿಫಾರ್ಮ್ ದೆತ್ತದು ಇದು ಖಾಲಿ ಚಡ್ಡಿ ಬಿಡ್ತಂದೆ. ಯಾಕಂದ್ರೆ ನಾನು ಟ್ಯೂಷನ್ ಪೋನ ಕೂಡ ಅಂಗಿ ಪಾಡದೆ ಬೇತ ಐಕ್ಕೋಸ್ಕರ. ಮಸ್ತ್ ಸೆಕೆ ಅಲ್ಲತೆ, ಅದಕ್ಕೋಸ್ಕರ ಅಂಚೆನೆ ಬಿಡ್ತು. ಮತ್ತೆ ಕುಲು ಒಂದು ಚಾ ಬರೊಂದುಲ್ಲೆ ಅಂಚ. ಆ ಫ್ರೆಂಡ್ಸ್ ತುಕ ನಾನು ಬೊಕ್ಕ ತಿಕ್ವೆ ನಾನು ನಿಕ್ಲೆ. ಮಧ್ಯಾಹ್ನ ಟ್ಯೂಷನ್ ರೆಡಿ ಮಲ್ಪುನ ಕೆಲಸ, ಬಯ್ಯಾನಾಗ ಮಧ್ಯಾಹ್ನ ಕ್ಲಾಸ್ಗೆ ರೆಡಿ ಮಲ್ಪುನು, ಬಯ್ಯಾನಾಗ ಟ್ಯೂಷನ್ ರೆಡಿ ಮಲ್ಪುನು. ಯಾನಿತೆ ಜಿಯಾನಿಗೆ ಬೆಚ್ಚ ನೀರು ಟ್ಯೂಷನ್ ಕೊನಾರ್ಲ ಬೋಡತೆ, ಐಕ್ಕೋಸ್ಕರ ಜಿಂಜ ದೀಪುನು. ದೊಡ್ಡ ಐಕ್ಲ ಜಿಂಜ ದಿಂಡ ಒಂಜಿ ಕಟೋಪೆ. ಶಾಲೆಗೆ ಮುರಾಣಿ ಉನೇನ್ ಕೊರೊಂದಿತ್ತೆ ಇತ್ತೆ ಉನೇನ್ ಕೊರೊಂದಿಜ್ಜಿ ದಾಯೆ ಪಂಡ ಆಯ್ಕೆ ಕೆಕ್ಕಿಲು ದುನ್ನಾಪುನಿಗೆ ಐಕ್ಲೆ ಗುಲಾಯಿ ಪೋನಾಗಲ್ಲ ಕೆಕ್ಕಿಲು ಪಡೊಂದು ಪೋರ ಬಾಟ್ಲಿ. ಐಕ್ಕೋಸ್ಕರ ಉಂದೇನಿತ್ತೆ ಇಲ್ಲಡದೀತೆ ಟ್ಯೂಷನ್ಗ್ಲ ಸ್ಕೂಲುಗಳು ಉನೇನೆ ಕೊರೊಂದುಲ್ಲ ಇತ್ತೆ. ಉಂದಂಡೊಂದು ಎಲ್ಲಿ ಉಂಡತ್ತ ಅಂದ್ ಮಾ ಅರೆಗಾಲಡಂಡ ಅಂತ ಮಲ್ಲ ಬಾಟ್ಲಿ ಬೋಡಿತ್ತು ಮರಿಯಲ್ಲ ಹೆಚ್ಚ ನೀರು ಪರ್ಪುಜಿ ಇರ್ದಲ್ಲ ಒಂತೆ ಒತ್ತೊಂದೆ ಬರ್ಪೆ ಅಂಚಲ ನೀರು ಒಂದೆರಡು ಪೋಡಿಗೆ ಆಪುನ ಎಂಕ್ ಲೀಕೇಜ್ ಆಪುನ ಅದ ಅಂದ್ ನೀರ್ಲ ಬತ್ತೆ ನೀರು ಒಂಜಿ ಜಿಂಜಾರು ಉಂಡು. ಸುರೂಕ್ ಒಂಜಿ ಟೀ ಶರ್ಟ್ ದೆಪ್ಪೊಡು, ಬೇತೆ ಟೀ ಶರ್ಟ್ ಇತ್ತೆ ಪಾಡೊಂದು ಪೋಡು ಟ್ಯೂಷನ್ ಪೋನಾಗ. ಓ
ಮಮ್ಮಿ ಮೊಬೈಲ್
ಏನೇ ಏನೇ ಕೈ ದೆಕ್ಕುನು they ಕೈ ದೆಕ್ಕುಂದ ಇರು.
ಕೈಯಕ್ಕೋ
ಆ ಪೂರ ನೀರು ಖಾಲಿ ಮಲ್ಪಾರಿ ಇರು ಕೈ ದೆಕ್ಕದು.
ಚೂರೆ.
ಆ ನೀರು ಬಂದ್ ಮಲ್ಪೋಡು ಮೇಯ್ನ ನೀರು ಬಿಟ್ಪುನಂಚ. ಹಾಂ ಯಾವ ಮೋನೆಲ್ಲ ದೆಕ್ಕೋಡು ಸೋಪ್ ಅಂತದೆ.
ಅಯ್ಯೋ ಬಂದನ್
ಮೋನೆಲ್ಲ ದೆಕ್ಲೆ
ಬಚ್ಚನ್
ಮೋನದೆ
ಇದೇನಿಕ್
ಅಂಚಂದೆ ಅವನು ಬಂದ್ ಮಲ್ಪಾರ್ನ ಚ ಬಂದ್ ಸರಿ ದೆಕ್ಕು ಸರಿ ಸಾಬೂನ ನೂರ ಪತ್ತೊಂದು ಇದಾದ್ನು ಓಂಡಿ ನೆಟ್ಟದ ವೈರಸ್ ಇಜ್ಜಿ ಕುಲೆ ಪೊಲ್ಟ ಒಚ್ಚಿಲೆ ಕುಡಿ ಬಿಡ್ತೇಲ ಬಾಬಾ. ಇತ್ತೆ ಟ್ಯೂಷನ್ ಇದ್ದಾಡತೆ
ಏನೆಲ್ಲ ಬಿಡಲ್ವೇ.
ಎಲ್ಲೆ ಹಾ ಅವ್ ಜಿಯಾನೆಲ್ಲ ಟ್ಯೂಷನ್ ಬುಡ್ದು ಬತ್ತೆ. ಟ್ಯೂಷನ್ ಬುಡ್ದು ಬತ್ತದು ನಾನೊಂಜಿ ಕ್ಯಾಬೇಜ್ ಪೂರ ಮೂರು ದೀಕ ಕೂಡ ದಾಲ್ ಮಲ್ದೈತೆ. ಬೊಕ ತೆತ್ತಿದ ಸಾರು ಇತ್ತೆ ನಾವು ಮುಗ್ಗಿನಿ. ಇನಿಕ್ ದಾಲ್ ಒಂತೆ ಉಂಡು ಫ್ರಿಜ್ಜಿಡ್. ಒಂದು ಕ್ಯಾಬೇಜ್ ಮಲ್ಪುಗ ಪಂದ್ ಜಿಯಾನ ಪೊಪ್ಪ ಚಪಾತಿ ಮಲ್ಪ ಬಂಡೀರು. ಕ್ಯಾಬೇಜ್ ದೊಡ್ಡ ತಿಂಡ್ರಿಡ್ಡ ಹಾಪುಂಡು ಎಂಕ್ ಸಾಕ ಉಂಡು. ದಾಯೆ ಪಂಡ ಸ್ಕೂಲ್ ಹಿಡ್ದು ಬುಡ್ದ್ರ ಪೋಪುನುಲೆ ತಾರ್ಪುನು ಬೊಕ ಬತ್ತದು ನೀರ ಒಂದು ಜಿಂಜ ಸಾಕಾಂಡ ಇರ್ದೊಕ ಕೂಡ ಟ್ಯೂಷನ್ ಕ್ಲಾಸ್ ಪೋಡು, ಕೂಡ ಪಿರ ಬರೋಡು, ಕೂಡ ಇತ್ತ ನನ್ನ ಟ್ಯೂಷನ್ ಕ್ಲಾಸ್ ಪೋಡು ಆಪುಜಿ. ಅಂಚಿಂಚ ಅಂಚಿಂಚ ಬಲ್ತ್ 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 ಜೀವನ ಬಚ್ಚಿಂಡು. ಇದಕ್ಕೋಸ್ಕರ ನುಪ್ಪು ಮಲ್ತದ ಯಾವಿನಿ ಬಂಡೆ ಎಲ್ಲ ಮಲ್ಪುಗ ಬಂದು. ಕ್ಯಾಬೇಜ್ ಈ ತಿಲ್ಲಿಯೇ ಈ ತೆಲ್ಲಿಯಕ್ಕೆ ಪದಿನೆಂಟು ರೂಪಾಯಿ ತಂದೀರು. ಇತ್ತೆ ತರಕಾರಿಗೆಲ್ಲ ರೇಟ್ ಆಯ್ತು ಮಸ್ತ್. ಒಂದು ಕ್ಯಾಬೇಜ್ ಅಂಡ ಪಕ್ಕ ಒಂಜಿ ಪಲ್ಯ ಹಾಕೊಂಡು ಬತ್ತದ ಮಲ್ಪೊಲಿ ಹಿಂದೆ. ಒಂದು ಏನ ಪಂಡ ಕಟ್ ಪಟ್ಟ ಒಂಜಿ ಕಟ್ ಮಲ್ತದಿಂಡ ಈಸಿ ಆಪುಂಡತೆ. ಎಲ್ಯ ಬೊಕೊನಿಗೆ ಪಾಡ್ವೆ. ಜಿಯನ್ನ ಸ್ಕೂಲ್ ಹುಡ್ಲ ಮೆಸೇಜ್ ಬತ್ತುಂಡು, ಎಲ್ಲ ಸ್ಕೂಲು ರಜೆ ಅಂದ್. ಎಲ್ಲೆಲ್ಲ ಅಂಜಿಲ ರಜೆಗೆ ಸರಿ ಗೊತ್ತು ಜೀನ ಅಂದ್. ಇಂಚ ಒಂಜಿ ದಿನ ಜೋಕ್ಲೆ ರಜೆ ದಿಕ್ಕು ನಮ್ಮ ಮಕ್ಕೊಂಜಿ ದಿನ ಪಾರ್ನೆಗೆ ಏನು ಜೇರು ಬೊಕ್ಕ ಬುಲ್ಪರ್ನೆ ಶುರು. ಎಕಡ್ ಬಂಡೆ ಮಮ್ಮಿ ಎಲ್ಲ ಸ್ಕೂಲ್ ಪೋಪುಜಿ, ಎಲ್ಲ ರಜೆ ಮಲ್ಪೆ ಅಂದ್. ಅಂಚೆ ನಿನ್ ರಜೆ ಎಲ್ಲ ತಿಕ್ಕನೆ. ಒಂದು ಇಡೆಟ್ ಪುಡೆಟ್ ಇಂಚಿಂಚ ಎಲ್ಲೆಲ್ಲಿ ಕೆಲಸ ಮಲ್ತದಿಂಡ ಬಂಗ ಆಪುಜಾತೆ. ನನ್ನ ಏಳು ಏಳರ ಏಳು ಮುಕ್ಕಾಲನ ಬಲ್ಪೊಡು ಕೂಡ ಟ್ಯೂಷನ್ ಗತೆ. ಅಂಚ ಒಂದು ಏತು ದಿನದ ವೀಡಿಯೋ ಪೋಪುನ ಅನ್ ಕೋಡೆ ಇನಿ ಎಲ್ಲ ಪಾಡ್ರ ಅಂದ್ ವೀಡಿಯೋ. ಎಡ್ಡೆ ಗಾಲಿ ಬರೊಂದುಂಡು ಪಿದ ಪಿರವು ಸೈಡ್. ಕ್ಯಾಬೇಜಿಲ ಬಟಾಟೆ ಎಲ್ಲ ಕಟ್ ಮಲ್ತ್ ದೀಯ, ಒಂದೊಂದು ದೆತ್ತಿದಿಲ್ಲ ದೀಯ. ನನ್ನ ಬತ್ತದ ಜಿಯಾನಂದು ತೊಂಬತ್ತದ ಕಶ್ ಮಲ್ಪರ ಆಪುಂಡು. ಮೂಲು ತೋಲಿ ಟೊಮೆಟೊ, ನೀರುಳ್ಳಿ, ಬೇರೆ ತಪ್ಪು ಸೌಲ ಒಂದು ಪೂರ ಕಟ್ ಮಲ್ತ್ ದೀಯ. ಇದು ಬೊಕ್ಕ ನನ್ನ ಕಾಯಿ ಮುಂಚಿ ಒಂಜಿ ಬನ್ನ ಪತಾರೊಡು, ಒಂಜಿ ನೆನಪಿಜ್ಜಿನಿ ಪತಾರ. ಬೆಳ್ಳುಳ್ಳಿ ಒಂಜಿ ಗುದ್ದು ದೀಕ ಅಂದಡೆ ಪೂರ ರೆಡಿ ಆಪುಂಡು. ಬರ್ಪುನು, ಒಗ್ಗರಣೆ ಕೊರ್ಪುನು, ಒಂಜಿ ಕ್ಯಾಬೇಜ್ ಕಶ್ ಮಲ್ಪುನು ಆಂಡ್. ಬೊಕ್ಕ ಐದು ಬೊಕ್ಕ ಐದೊಕ್ಕ ಜಿಯನ್ನ ಬಿರಿಯಾನಿ ಬೋಡಾಪುನುಂತೆ. ಆಯ್ ಒರಿಯೆ ಪಿದಾಯಿ ಕುಲೋನುಜೆ, ಬೆರಿಯೆ ನಿಪ್ಪೆ ಮಮ್ಮಿ ಮಮ್ಮಿ ಪನೊಂದು. ಹಾ
पानी चाहिए?
ನೀರಿಗೆ ನೀರು ಬೋಡ ಅಂದು ಇಂಚಿನ ನೀರು ದಿಂಜಾರಲ್ಲ. ನೀರು ಅಂಚಲ ಜಿಂಜಿದ್ ಉಂಡು, ಹೆಚ್ಚದಾಲ ಬೊರ್ಚಿನಿ ಅಗತ್ಯ ಇಜ್ಜದ ನೀರು. ಐಕ್ ಬೊರ್ಚಿ ಬಂಡೆ. ಅಗತ್ಯ ಏಪ ಇಪ್ಪುಂಡಪ್ಪ ಇಂಕ್ಲೆ ಇಂಕ್ ನೀರು ತಿಕ್ಕುಜಿ, ಅಗತ್ಯ ಇಜ್ಜಿಂಡು ನೀರು ತಿಕ್ಕುಂಡು. ಎಲ್ಲ ಪೂರ ರೆಡಿ ಮಲ್ತ್ ದೀಕ.
ಈಸಿ ಆಪುಂಡು ರೆಡಿ ಮಲ್ತೆ ಪೂರ ದೀಂಡ. ನಾನು ಇತ್ತೆ ಉಂದೆಕ್ ಡಕ್ಕನ್ ದೀದ್ ದೀಪೆ. ಈಜಿನ ದಾಲ ಬೂರುಂಡತೆ ಅನ್ನ ಅಂಚಿ ಪೋದು ಬನ್ನೆ ಟೈಕೋಸ್ಕರ ಸುರಿಂಚಿದ ಬಾಕಿ ಪಾಡುವ. ಎಡ್ಡೆ ಗಾಳಿ ಬರೋದು ಅಂಚ ಸುರಿಂಚಿದ ಗ್ಯಾಸ್ ಇಂಚಿದ ಬಾಕಿಲ್ ಪಾಡಿಯ ನನ್ನ ಗ್ಯಾಸ್ ಹೊತ್ತದಿಜ್ಜಿ. ನನ್ನ ಗ್ಯಾಸ್ ಬಂದ್ ಮಲ್ಪುನಗ ಮಂಡೆ ಬೆಚ್ಚ ಇಜ್ಜಿ. ಆಡಿ ಪೊರ್ತಾವ ಬತ್ತಂದು ಜಿಯಾನಲ್ಲ ತೊಗೊಂಬರ್ಪೇನ ಐದು ಬೊಕ ತಿಕ್ಕುವೆ ನಿಕ್ಲೆ. ಕ್ಯಾಬೇಜ್ದ ಕಶ್ಪುಲಾಂಡ್ ಎಕಡೆ ಕ್ಯಾಬೇಜ್ ಕಶ್ಪು ಮೂರ್ದಿತ್ತೆ ಅತ್ತೆ ಬತ್ತದ ಕ್ಯಾಬೇಜ್ದ ಕಶ್ಪು ಒಂಜಿ ಮಲ್ತೆ. ಕ್ಯಾಬೇಜ್ದ ಕಶ್ಪುಲಾಂಡ್ ಜಿಯಾನ್ ತೂವೊಲಿ ಮೂರು ಒಂದೇ ವಿಡಿಯೋ ಮಲ್ಪರ ಪೋಯಿಜಿ. ಈ ಮೊಬೈಲ್ ಆಯ್ನ ಕೈಟ್ ಇತ್ತು ನಂಚ ಪಕ್ಕ ಪಕ್ಕ ಒಂಜಿ ಕ್ಯಾಬೇಜ್ದ ಕಶ್ಪು ಮಲ್ತದಾಂಡ್. ನನ್ನ ಜಿಯಾನಗ ನುಪ್ಪು ಕೊರಡತ್ತೆ ಐಕೊಕ್ಕ ಬೇಗ ಜೆತ್ತೆಂಡ ಪಂದ್. ಹಾ ಫ್ರೆಂಡ್ಸ್, ಏನಿತ್ತ ಅರ್ಜೆಂಟ್ ಅರ್ಜೆಂಟ್ ಒಂಜೊಂಜಿ ಎಲ್ಲೆಲ್ಲೆ ವೀಡಿಯೋ ಮಲ್ತೊಂದು ಪೋಯಿನಿ. ಒಂಜಿ ವೇಳೆ ವೀಡಿಯೋ ಇಷ್ಟ ಆದಿಪ್ಪು ಪಂದ್ ಯಾನ್ ಎನ್ನುವೆ. ಇಷ್ಟ ಆಂಡ ಲೈಕ್ ಮಲ್ಪಲೆ, ಶೇರ್ ಮಲ್ಪಲೆ, ಸಬ್ಸ್ಕ್ರೈಬ್ ಮಲ್ಪಲೆ. ಮಾತೆರೆಗ್ಲ ಬಾಯ್ ಬಾಯ್.